ವೀಕ್ಷಕರೇ, ನಮಸ್ಕಾರಗಳು. ಈ ವಿಡಿಯೋದ ಮೇನ್ ಟಾಪಿಕ್ ಬಗ್ಗೆ ತಿಳಿಯೋದಕ್ಕಿಂತ ಮುಂಚಿತವಾಗಿ ನೀವು ಅಪ್ಪಟ ವಿರಾಟ್ ಕೊಹ್ಲಿ ಅವರ ಫ್ಯಾನ್ಸ್ ಆಗಿ ಕಂಡು ಬಂದಲ್ಲಿ ಈಗಲೇ ಈ ವಿಡಿಯೋಗೊಂದು ಲೈಕ್ನ ವ್ಯಕ್ತಪಡಿಸಿ. ಹೌದು, ನಿಮ್ಮಿಂದ ಈ ಒಂದು ವಿಡಿಯೋಗೆ ಕೇವಲ 50 ಲೈಕ್ಸ್ಗಳನ್ನು ವ್ಯಕ್ತಪಡಿಸುತ್ತಿದ್ದೇವೆ. ನೀವು ಮಾಡುವ ಪ್ರತಿಯೊಂದು ಲೈಕ್ಸ್ ಹಾಗೂ ಕಾಮೆಂಟ್ಸ್ಗಳು ನಮ್ಮ ವಿರಾಟ್ ಕೊಹ್ಲಿ ಅವರಿಗೆ ಮೋಟಿವೇಶನ್ ಸಿಗಬಲ್ಲವು. ಹಾಗೆ ಮುಂಬರುವಂಥ 2027ರ ವರ್ಲ್ಡ್ ಕಪ್ನಲ್ಲಿ ವಿರಾಟ್ ಕೊಹ್ಲಿ ಅವರು ಭಾರತ ತಂಡಕ್ಕೆ ಆಡಬೇಕೆಂದರೆ ಎಸ್ ಎಂದು ಟೈಪ್ನ ಮಾಡಿ, ಇಲ್ಲವಾದಲ್ಲಿ ನೋ ಎಂದು ಟೈಪ್ನ ಮಾಡುವ ಮೂಲಕ ನಿಮ್ಮ ಅತ್ಯಮೂಲ್ಯವಾದ ಕಾಮೆಂಟ್ಸ್ಗಳನ್ನು ತಿಳಿಸಿ. ಮತ್ತು ಇದೇ ರೀತಿ ಸ್ಪೋರ್ಟ್ಸ್ ಮಾಹಿತಿಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ನೋಟಿಫಿಕೇಶನ್ ಆನ್ ಮಾಡಿಕೊಳ್ಳಿ. ವೀಕ್ಷಕರೇ, ಈಗಾಗಲೇ ಭಾರತ ತಂಡವು ರೋಹಿತ್ ಶರ್ಮಾ ಅವರ ನೇತೃತ್ವದಲ್ಲಿ ಬ್ಯಾಕ್ ಟು ಬ್ಯಾಕ್ ಎರಡು ICC ಟ್ರೋಫಿಗಳನ್ನು ಗೆದ್ದು ಬೀಗಿದೆ. ಹೌದು, 2024ರಲ್ಲಿ T20 world ಕಪ್ಪನ್ನು ಗೆದ್ದುಕೊಂಡರೆ 2025ರಲ್ಲಿ ICC champions ಟ್ರೋಫಿಯನ್ನು ಗೆದ್ದು ಬೀಗಿತು. ವೀಕ್ಷಕರೇ, ಇದರಲ್ಲಿ ಪ್ರಮುಖವಾಗಿ ವಿರಾಟ್ ಕೊಹ್ಲಿ ಅವರ ಕೊಡುಗೆ ಕೂಡ ಇದೆ. ಹೌದು, 2024ರ T20 world ಕಪ್ನಲ್ಲಿ ಸೌತ್ ಆಫ್ರಿಕಾ ತಂಡದ ವಿರುದ್ಧ ಫೈನಲ್ ಪಂದ್ಯದಲ್ಲಿ ಸ್ಫೋಟಕವಾದ ಇನ್ನಿಂಗ್ಸ್ ಆಡಿದರು. ಮತ್ತು 2025ರ ಚಾಂಪಿಯನ್ಸ್ ಟ್ರೋಫಿಯಲ್ಲೂ ಕೂಡ ಪ್ರಮುಖವಾಗಿ ಆಸ್ಟ್ರೇಲಿಯಾ ವಿರುದ್ಧ ಸೆಮಿಫೈನಲ್ ಪಂದ್ಯದಲ್ಲಿ ಉತ್ತಮವಾದ ಇನ್ನಿಂಗ್ಸ್ ಆಡುವ ಮೂಲಕ ಭಾರತ ತಂಡವನ್ನು ಪಾರು ಮಾಡಿದರು. ವೀಕ್ಷಕರೇ, ಯಾವುದೇ ಒಂದು ಟೂರ್ನಿಗಳಲ್ಲೂ ಕೂಡ ವಿರಾಟ್ ಕೊಹ್ಲಿ ಅವರು ತಮ್ಮ ಕಾಂಟ್ರಿಬ್ಯೂಷನ್ ಕೊಡುತ್ತಾರೆ. ಆದರೆ ಇದೀಗ 2027ರ ವರ್ಲ್ಡ್ ಕಪ್ಗೆ ನಾನು ಭಾರತಕ್ಕೆ ಆಡೋದಿಲ್ಲ ಸರ್ ಎಂದು ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾರೆ. ಹೌದು, ಮೊನ್ನೆ RCB ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ವಿರಾಟ್ ಕೊಹ್ಲಿ ಅವರು ಭಾರತ ಹಾಗೂ ಮುಂಬರುವಂಥ 2027ರ ವರ್ಲ್ಡ್ ಕಪ್ ಬಗ್ಗೆ ಹೇಳಿದ್ದು, ಸರ್, ನಮ್ಮ ಭಾರತ ತಂಡದಲ್ಲಿ ಮೂರು ಫಾರ್ಮ್ಯಾಟ್ಗಳಲ್ಲೂ ಕೂಡ ಬಲಿಷ್ಠವಾದ ತಂಡಗಳಿದ್ದಾವೆ. ಹೌದು, T20ಯಲ್ಲಿ ಒಂದು ಯಂಗ್ ಬಲಿಷ್ಠ ತಂಡವಿದ್ದರೆ ಇತ್ತ ODI ಹಾಗೂ ಟೆಸ್ಟ್ನಲ್ಲೂ ಕೂಡ ಒಂದು ಬ್ಯಾಲೆನ್ಸ್ ತಂಡವಿದೆ. ಮತ್ತು ಈ ತಂಡಗಳು ಇದೀಗ ಮುಂಬರುವಂಥ ಟೂರ್ನಿಗಳಿಗಾಗಿ ಕಾಯುತ್ತಿವೆ. ಹೌದು, 2026ರ T20 world ಕಪ್ನಲ್ಲಿ ಬೇರೆ ತಂಡವಾಡಿದರೆ ಇತ್ತ 2027ರ ವರ್ಲ್ಡ್ ಕಪ್ನಲ್ಲಿ ಮತ್ತೊಂದು ತಂಡವಾಡುತ್ತದೆ. ಅದಕ್ಕೆ ಭಾರತ ತಂಡದಲ್ಲಿ ಹೊಂದಾಣಿಕೆ ಇದೆ. ಮತ್ತು 2023ರ ವರ್ಲ್ಡ್ ಕಪ್ನಲ್ಲೂ ಕೂಡ ನಾವು ಉತ್ತಮವಾಗಿ ಆಡಿದ್ದೆವು. ಹೌದು, ಕೇವಲ ಫೈನಲ್ ಪಂದ್ಯದಲ್ಲಿ ನಾವು ಸೋಲಬೇಕಾಯಿತು. ಈ ಒಂದು ಕ್ರಿಕೆಟ್ನಲ್ಲಿ ಸೋಲು ಹಾಗೂ ಗೆಲುವು ಇದ್ದಿದ್ದೇ ಸರ್. ಮತ್ತು ಇನ್ನು ಮುಂದೆ ನಾವು 2027ರ ವರ್ಲ್ಡ್ ಕಪ್ಗಾಗಿ ಕಾಯುತ್ತಿದ್ದೇವೆ. ಆದರೆ ಇದೀಗ ನನ್ನ ಸ್ಥಾನದಲ್ಲಿ ಸ್ವಲ್ಪ ಬದಲಾವಣೆಗಳಾಗಬಹುದು. ಹೌದು, ಮುಂದಿನ ಜನರೇಷನ್ ಈ ODI ಫಾರ್ಮ್ಯಾಟನ್ನು ತೆಗೆದುಕೊಂಡು ಹೋಗಬೇಕು ಸರ್. ನಾನು ODI ಫಾರ್ಮ್ಯಾಟಲ್ಲಿ ಆಡುವಂಥ ಸ್ಥಾನದಲ್ಲಿ ಶ್ರೇಯಸ್ ಅಯ್ಯರ್ ಉತ್ತಮ. ಹೌದು, 2027ರಲ್ಲಿ ನಾನು ಭಾರತಕ್ಕೆ ಆಡಲಿಲ್ಲವೆಂದರೆ ಶ್ರೇಯಸ್ ಅಯ್ಯರ್ ಅವರು ನನ್ನ ಸ್ಥಾನದಲ್ಲಿ ಆಡಬೇಕು ಮತ್ತು ತಂಡವನ್ನು ಕೂಡ ಒಂದು ಹಂತದಲ್ಲಿ ತೆಗೆದುಕೊಂಡು ಹೋಗುತ್ತಾರೆ. ಹೌದು, ಉಳಿದಂಥ ಆಟಗಾರರಿಗೆ ಅವಕಾಶ ಸಿಗಲಿ. ಮತ್ತು 2027ರ ವರ್ಲ್ಡ್ ಕಪ್ಗೆ ನನಗೆ BCCI ಮಂಡಳಿಯು ಚಾನ್ಸ್ ಕೊಟ್ಟರೆ ನಾನು ಭಾರತಕ್ಕೆ ಆಡುತ್ತೇನೆ. ಇಲ್ಲವಾದಲ್ಲಿ ಉಳಿದಂಥ ಆಟಗಾರರು ಈ ಒಂದು ಟ್ರೋಫಿಯನ್ನು ಗೆದ್ದು ಬೀಗಲಿ ಎಂದು ವಿರಾಟ್ ಕೊಹ್ಲಿ ಅವರು ಸ್ಫೋಟಕ ಹೇಳಿಕೆ ಕೊಟ್ಟರು. ವೀಕ್ಷಕರೇ, ಇದಾಗಿತ್ತು ಈ ಒಂದು ವಿಡಿಯೋದ ಬಗ್ಗೆ ಪುಟ್ಟ ಅಪ್ಡೇಟ್ಸ್.